ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಚಿಂತಾಮಣಿ ನಗರದ ಬೆಂಗಳೂರು ರಸ್ತೆಯಲ್ಲಿರುವ ನ್ಯೂ ಪಬ್ಲಿಕ್ ಸೆಂಟ್ ಆನ್ಸ್ ಶಾಲೆಯ ವಾರ್ಷಿಕೋತ್ಸವದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ವಿ ಉಮಾದೇವಿಯವರು ಮಾತನಾಡಿ, ಶಿಕ್ಷಣದ ಮಹತ್ವ, ವಿದ್ಯಾರ್ಥಿಗಳ ಮತ್ತು ಪೋಷಕರ ಜವಾಬ್ದಾರಿ, ಶೈಕ್ಷಣಿಕ ಸ್ಥಿತಿಗತಿಗಳು ಮುಂತಾದ ವಿಷಯಗಳ ಕುರಿತು ತಿಳಿಸಿದರಲ್ಲದೆ, ನ್ಯೂ ಪಬ್ಲಿಕ್ ಶಾಲೆಯ ಕಾರ್ಯವೈಖರಿ, ಬೋಧಕರ ಕರ್ತವ್ಯ ನಿಷ್ಠೆ ಹಾಗೂ ಸಾಧನೆಯ ಬಗ್ಗೆ ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿದರು. Our Lady of Mercy Province ಕರ್ನಾಟಕದ ಪ್ರಾಂತ್ಯಾಧಿಕಾರಿಗಳಾದ ಸಿಸ್ಟರ್ ಸಹಾಯ ಮೇರಿ ಜೋಸೆಫ್ ರವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು.
I'd like to request our respected Block Educational Officer, Srimati Umadevi V, to felicitate the merit students with the prizes.
Chintamani ಈ ಶಾಲೆಯಲ್ಲಿ ಆ್ಯನ್ಯುವಲ್ ಡೇ ಮತ್ತು ಕಲ್ಚರಲ್ ಫೆಸ್ಟನ್ನು ಆಯೋಜನೆ ಮಾಡಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸಿಸ್ಟರ್ ಸಹಾಯ ಮೇರಿ ಜೋಸೆಫ್ ರವರೇ, ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಶ್ರೀ ಬಲ್ವೇಂದರ್ ಜಾಕಬ್ ರವರೇ, ಈ ಶಾಲೆಯ ವ್ಯವಸ್ಥಾಪಕರಾದ ಸಿಸ್ಟರ್ ರುಫಿನಾ ಅವರೇ, ಅಂತೆ ಒಂದು ಶೈಕ್ಷಣಿಕ ಮಾರ್ಗಸೂಚಿಯಂತೆ ಪ್ರತಿಯೊಂದು ಶಾಲೆಯಲ್ಲೂ ಸಹ ಇಡೀ ವರ್ಷ ಶೈಕ್ಷಣಿಕ ಚಟುವಟಿಕೆಗಳನ್ನು ಆಯೋಜನೆ ಮಾಡೋದು ಎಲ್ಲ ಶಾಲೆಗಳಲ್ಲೂ ಒಂದು ಕಡ್ಡಾಯ ಆಗಿದೆ. ಈ ನಿಟ್ಟಿನಲ್ಲಿ ನ್ಯೂ ಪಬ್ಲಿಕ್ ಶಾಲೆ ಸಹ ಇಲಾಖೆಯೊಂದಿಗೆ ಒಂದು ಉತ್ತಮ ಬಾಂಧವ್ಯವನ್ನು ಹೊಂದಿ ಕಾಲಕಾಲಕ್ಕೆ ಸರ್ಕಾರ ಏನು ನಿರ್ದೇಶನಗಳನ್ನು ನೀಡುತ್ತೆ ಅದನ್ನು ಅಚ್ಚುಕಟ್ಟಾಗಿ ಅನುಷ್ಠಾನ ಮಾಡುತ್ತಾ ವಿದ್ಯಾರ್ಥಿಗಳಲ್ಲಿ ಒಂದು ಗುಣಾತ್ಮಕ ಶಿಕ್ಷಣವನ್ನು ನೀಡುತ್ತಾ ಬರ್ತಾ ಇರುವಂತಹ ಒಂದು ಸಂಸ್ಥೆಯಾಗಿದೆ. ಪ್ರತಿ ವರ್ಷದಂತೆ ಶಾಲೆಗಳಲ್ಲಿ ಇಡೀ ವರ್ಷ ಏನೆಲ್ಲ ಚಟುವಟಿಕೆಗಳನ್ನು ಆಯೋಜನೆ ಮಾಡಿದ್ದೀವಿ, ಅದರೆಲ್ಲವನ್ನು ಪೋಷಕರಿಗೆ ತಮ್ಮ ಮಕ್ಕಳ ಟ್ಯಾಲೆಂಟ್ಸನ್ನು, ಮಕ್ಕಳಲ್ಲಿ ಹುದುಗಿರುವ ಪ್ರತಿಭೆಗಳನ್ನು ಅನಾವರಣ ಮಾಡೋದಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸಿ ಶಾಲಾ ವಾರ್ಷಿಕೋತ್ಸವಗಳ ಮುಖಾಂತರ ಮಕ್ಕಳ ಪ್ರತಿಭೆಗಳನ್ನು ಪೋಷಕರಿಗೆ ಅರಿವು ಮಾಡುವಂತಹ ಒಂದು ಆಕ್ಟಿವಿಟಿ ಕೂಡ ಇದಾಗಿದೆ. ಯಾವುದೇ ಚಟುವಟಿಕೆ ಅನುಷ್ಠಾನ ಆಗಿರಲಿ, ಅದು ಅಕಾಡೆಮಿಕಲಿ ಮಕ್ಕಳಿಗೆ ಒಂದು ಒಳ್ಳೆಯ ರೀತಿಯ ಶಿಕ್ಷಣವನ್ನು ಕೊಡುವಂತಹ ಸಂಸ್ಥೆಯಲ್ಲಿ ಪಠ್ಯೇತರ ಚಟುವಟಿಕೆಗಳಲ್ಲೂ ಸಹ ವಿದ್ಯಾರ್ಥಿಗಳು ಬಹಳ ಸಕ್ರಿಯವಾಗಿ ಭಾಗವಹಿಸಿ ಮುಂದಿನ ಹಂತಗಳಿಗೆ ಭಾಗವಹಿಸಿ ಒಳ್ಳೆಯ ಪ್ರೈಸಸ್ ಅನ್ನು ಕೂಡ ತಗೊಂಡಿದ್ದಾರೆ.
ಮಕ್ಕಳಲ್ಲಿ ಬಹಳಷ್ಟು ಟ್ಯಾಲೆಂಟ್ಸ್ ಇರುತ್ತೆ. ಆ ಟ್ಯಾಲೆಂಟ್ಸ್ ಅನ್ನ ಎಕ್ಸಿಬಿಟ್ ಮಾಡೋದಕ್ಕೆ ನಮ್ಮ ಡಿಪಾರ್ಟ್ಮೆಂಟಲ್ಲೂ ಸಹ ಸಾಕಷ್ಟು ಪ್ಲಾಟ್ಫಾರ್ಮ್ಸ್ ಅನ್ನ ಮಕ್ಕಳಿಗೆ ಒದಗಿಸ್ತಾ ಬರ್ತಾ ಇರ್ತೀವಿ. ಅದರಲ್ಲಿ ಸೈನ್ಸ್ ಪ್ರೋಗ್ರಾಮ್ಸ್ ಆಗಿರ್ಬೋದು ಅಥವಾ ಪ್ರತಿಭಾ ಕಾರಂಜಿಯ ಮುಖಾಂತರ ಬಹಳಷ್ಟು ಇಂಡಿವಿಜುವಲ್ ಟ್ಯಾಲೆಂಟನ್ನು ತೋರಿಸ್ಕೊಳ್ಳೋದಕ್ಕೂ ಸಹ ಮಕ್ಕಳಿಗೆ ಒಂದು ಒಳ್ಳೆಯ ಆಪರ್ಚುನಿಟಿ ಆಗಿರುತ್ತೆ. ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಆಗಿರ್ಬೋದು, ಬೇರೆ ಕಲ್ಚರಲ್ ಆಕ್ಟಿವಿಟೀಸ್ ಆಗಿರ್ಬೋದು, ಎಲ್ಲರಲ್ಲಿ ಎಲ್ಲ ಕಾರ್ಯಕ್ರಮಗಳಲ್ಲೂ ಸಹ ನ್ಯೂ ಪಬ್ಲಿಕ್ ಶಾಲೆಯವರು ಸಹ ಭಾಗವಹಿಸಿ ತಾಲೂಕು ಮಟ್ಟದ ಕಾರ್ಯಕ್ರಮಗಳಲ್ಲೂ ಸಹ ಒಂದು ಒಳ್ಳೆಯ, ನಾವು ಯಾವಾಗ ಶಾಲೆಗೆ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟು ಶಾಲೆಯಿಂದ ಒಂದು ಕಾರ್ಯಕ್ರಮ ಕೊಡಬೇಕು ಅಂತ ನಾವು ಕೇಳಿದಾಗೂ ಸಹ ಶಾಲೆಯವರು ಬಹಳ ಆಕ್ಟಿವ್ ಆಗಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ತಾಲೂಕು ಮಟ್ಟದ ಕಾರ್ಯಕ್ರಮಗಳಲ್ಲೂ ಸಹ ಭಾಗವಹಿಸಿ ಎಕ್ಸಿಬಿಟ್ ಮಾಡಿದ್ದಾರೆ. ಇದು ಪೋಷಕರಿಗೂ ಸಹ ಬಹಳ ಒಳ್ಳೆಯ ಒಂದು ಸಂದರ್ಭ ಇದು. ಅಂದ್ರೆ ತಮ್ಮ ಮಕ್ಕಳಲ್ಲಿ ಏನ್ ಟ್ಯಾಲೆಂಟ್ಸ್ ಇದೆ ಅದನ್ನ ನೋಡುವಂತಹ ಅವಕಾಶ ಮತ್ತು ಇಡೀ ವರ್ಷ ಶಾಲೆಯಲ್ಲಿ ಏನೇನು ಆಕ್ಟಿವಿಟೀಸ್ ಆಗಿದೆ ಅದನ್ನ ಒಂದು ರಿಪೋರ್ಟ್ ಮುಖಾಂತರ ನಿಮಗೆಲ್ಲರಿಗೂ ಸಹ ಮನದಟ್ಟು ಮಾಡುವಂತಹ ಒಂದು ಕಾರ್ಯಕ್ರಮ ಕೂಡ ಆಗಿದೆ. ಎಲ್ಲ ಕಾರ್ಯಕ್ರಮಗಳಲ್ಲೂ ಸಹ ಮಕ್ಕಳು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಟೀಚರ್ಸ್ ಒಳ್ಳೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲೂ ಸಹ ಈ ಶಾಲೆ ಉತ್ತಮ ಫಲಿತಾಂಶವನ್ನ ಕೊಡ್ತಾ ಬರ್ತಾ ಇದೆ. ಆ ಮೂಲಕ ಒಂದು ಕ್ವಾಲಿಟಿ ರಿಸಲ್ಟ್ ಅನ್ನ ಎಸ್ ಎಸ್ ಎಲ್ ಸಿ ಮುಖಾಂತರ ಮತ್ತು ಪಿ ಯು ಸಿ ಮುಖಾಂತರ ಕೂಡ ಕೊಡ್ತಾ ಬರ್ತಾ ಇದೆ. ಹಾಗಾಗಿ ಇದು ಒಂದು ಏನು ನಮ್ಮ ನಗರ ಪ್ರದೇಶದಲ್ಲಿ ಒಂದು ಪ್ರತಿಷ್ಠಿತ ಶಾಲೆಗಳು ಅಂತ ಗುರುತಿಸ್ತೀವೋ ಅಂತಹ ಶಾಲೆಗಳಲ್ಲಿ ನ್ಯೂ ಪಬ್ಲಿಕ್ ಶಾಲೆ ಕೂಡ ಒಂದಾಗಿದೆ. ನಾವು ಪೇರೆಂಟ್ಸು ಮಕ್ಕಳನ್ನ ಶಾಲೆಗೆ ಸೇರಿಸ್ಬಿಟ್ರೆ ಅಷ್ಟೇ ಸಾಕಾಗೋದಿಲ್ಲ. ಈಗಿನ ಮಕ್ಕಳು ಬಹಳಷ್ಟು ವೀಕ್ ಮೈಂಡ್ ಇರ್ತಾರೆ. ಸೊ ಮಕ್ಕಳಿಗೆ ನಾವು ಬಹಳಷ್ಟು ಬರೀ ನೀನು ಓದ್ತಾ ಇದ್ರೆ ಸಾಕು ಅಂತ ಹೇಳಲ್ಲ, ಶಾಲೆಯಲ್ಲಿ ಮೊರಾಲಿಟಿ ಬೇಸ್ಡ್ ಎಜುಕೇಶನ್ ಕೂಡ ಕೊಡ್ತಾರೆ. ಅಂದ್ರೆ apart from the text book, value based education, morality based education ಕೂಡ ಮಕ್ಕಳಿಗೆ ಕೊಡೋದು ಒಂದು ಎಲ್ಲ ಶಾಲೆಗಳಲ್ಲೂ ಸಹ ಶಿಕ್ಷಕರು ಕೊಡೋದು ಕೂಡ ಒಂದು ಪದ್ಧತಿಯಾಗಿದೆ. ಇದರ ನಡುವೆಯೂ ಸಹ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಬಹಳಷ್ಟು ಮೊಬೈಲ್ಗೆ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ. ಸಾಕಷ್ಟು ಟೈಮು ಮೊಬೈಲಲ್ಲಿ, ಅಂದರೆ ಮಕ್ಕಳು ಏನು ವಾಂಟೆಡ್ ಏನಿದೆ, ಅನ್ವಾಂಟೆಡ್ ಏನಿದೆ ಅಂತ ನಾ ಮಕ್ಕಳು ಯೋಚನೆ ಮಾಡೋದಿಲ್ಲ. ಸೊ ಅನ್ವಾಂಟೆಡ್ಗೆ ಜಾಸ್ತಿ ಫೋಕಸ್ ಮಾಡೋದ್ರಿಂದ ಪೇರೆಂಟ್ಸು ಸಹ ಮಕ್ಕಳಿಗೆ ಟೀಚರ್ಸು ಶಾಲಾ ಅವಧಿಯಲ್ಲಿ ಏನು ಗೈಡ್ ಮಾಡಿರ್ತಾರೆ ಅದನ್ನು ಪೇರೆಂಟ್ಸು ಸಹ ಮಕ್ಕಳಿಗೆ ಫೋಕಸ್ ಮಾಡಿ, ಮೇ ಬಿ ಎಜುಕೇಟೆಡ್ ಇರ್ಬೋದು ಅಥವಾ ಪೇರೆಂಟ್ಸ್ ಎಜುಕೇಟೆಡ್ ಅಲ್ಲದೆ ಇದ್ರೂ ಸಹ ಮಕ್ಕಳನ್ನ ಕೂರಿಸಿ ಓದಿಸೋದ್ರಲ್ಲಿ ಯಾವುದೂ ತಪ್ಪಿಲ್ಲ. ಹಾಗಾಗಿ ಮಕ್ಕಳನ್ನ ಒಂದು ಸರಿಯಾದ ರೀತಿಯಲ್ಲಿ ಬೆಳೆಸೋದು ಸಹ ಪೇರೆಂಟ್ಸ್ನ ಜವಾಬ್ದಾರಿಯಾಗಿದೆ. ಹಾಗಾಗಿ ನಿಮ್ಮ ಜವಾಬ್ದಾರಿ ಕೂಡ ಬಹಳಷ್ಟಿದೆ. ಮನೆಯಲ್ಲಿ ಬರೀ ಸ್ಕೂಲಿಗೆ ಕಳಿಸ್ತಾ ಇದ್ದೀವಿ, ಟೀಚರು ನಿಮ್ಮ ಮಗು ಸರಿಯಾಗಿ ಕಲೀಲಿಲ್ಲ ಅಂದ್ರೆ ಟೀಚರ್ನ ನೇರವಾಗಿ ದೂರೋದ್ರಲ್ಲಿ ಅರ್ಥ ಇಲ್ಲ. ಹಾಗಾಗಿ ಟೀಚರ್ಸ್ಗೆ ಶಾಲೆಯ ಅವಧಿಯಲ್ಲಿ ಎಷ್ಟು ಗುರುತರ ಜವಾಬ್ದಾರಿ ಇದೆಯೋ, ಮನೆಯಲ್ಲಿ ಸಾಕಷ್ಟು ಟೈಮ್ ನಿಮ್ ಜೊತೆ ಮಕ್ಕಳು ಸ್ಪೆಂಡ್ ಮಾಡೋದ್ರಿಂದ ನಿಮ್ಗೂ ಸಹ ಈಕ್ವಲಿ ಅಷ್ಟೇ ಜವಾಬ್ದಾರಿ ಇರೋದ್ರಿಂದ ಆಹಾರದೊಂದಿಗೆ ಬೆಳೆಯೋದು ಕೂಡ ಬಹಳಷ್ಟು ಮುಖ್ಯ ಆಗಿದೆ. ನಾವು ಮಕ್ಕಳಿಗೆ ಬರೀ ಶಿಕ್ಷಣ ಕೊಟ್ರೆ ಅಷ್ಟೇ ಸಾಕಾಗೋದಿಲ್ಲ. ಮುಂದಿನ ಬದುಕಿನಲ್ಲಿ ಮಕ್ಕಳು ಎಷ್ಟೇ ವಿದ್ಯೆ ಪಡ್ಕೊಂಡ್ರು ಸಹ, ಯಾವುದೇ ಉನ್ನತ ಸ್ಥಾನಕ್ಕೆ ಹೋದ್ರೂ ಸಹ ಎಲ್ಲ ಮಕ್ಕಳಲ್ಲೂ ಸಹ ವಿನಯ ಮತ್ತು ಸಂಸ್ಕಾರ ಅನ್ನೋದು ಬಹಳ ಮುಖ್ಯ. ನಾವೀಗ ಬಹಳಷ್ಟು ಕಡೆ ನೋಡ್ತಾ ಇರ್ತೀವಿ, ಪೇರೆಂಟ್ಸ್ ಅನ್ನೆಲ್ಲ ಅನಾಥಾಶ್ರಮಗಳಲ್ಲಿ ಬಿಡೋದಾಗಿರ್ಬೋದು, ಬೇರೆ ಬೇರೆ ಕಡೆ ಸರಿಯಾಗಿ ಪೇರೆಂಟ್ಸ್ಗೆ ಕೇರಿಂಗ್ ಮಾಡ್ತೀರಾ ಎಲ್ಲೆಲ್ಲೋ ಬಿಟ್ಬಿಟ್ಟು ಪಾಪ ಪೇರೆಂಟ್ಸ್ ಸಫರ್ ಆಗೋದನ್ನು ಸಹ ನಾವು ಬಹಳಷ್ಟು ಕೇಸಸ್ ಅಲ್ಲಿ ನೋಡ್ತಾ ಇರ್ತೀವಿ. ಈ ರೀತಿಯಾಗಿ ಆಗ್ದಿರಾ ಮಕ್ಕಳನ್ನ ಪೇರೆಂಟ್ಸ್ ಬೆಳೆಸುವಾಗ ಎಷ್ಟು ಅಕ್ಕರೆಯಿಂದ ಬೆಳೆಸಿರ್ತಾರೋ, ಮಕ್ಕಳು ಸಹ ಪೇರೆಂಟ್ಸ್ ಅನ್ನ ಇಳಿ ವಯಸ್ಸಿನಲ್ಲಿ ಏಜ್ ಆದಾಗ ಅಷ್ಟೇ ಅಕ್ಕರೆಯಿಂದ ನೋಡಿಕೊಳ್ಳುವ ರೀತಿಯಲ್ಲಿ ಮಕ್ಕಳು ಸಹ ಒಂದು ಒಳ್ಳೆಯ ಗುಣಗಳನ್ನ ಬೆಳೆಸ್ಕೋಬೇಕು. ಮಕ್ಕಳು ಗುರು ಹಿರಿಯರಿಗೆ ಮತ್ತು ಪೇರೆಂಟ್ಸ್ಗೆ ಯಾವಾಗಲೂ ಸಹ ವಿನಯರಾಗಿ ರೆಸ್ಪೆಕ್ಟ್ ಕೊಡೋದನ್ನ ಕಲಿಬೇಕು. ಹಾಗಾಗಿ ಮಕ್ಕಳು ಶಿಕ್ಷಣದ ಬಗ್ಗೆ ಬಹಳಷ್ಟು ಕಾಳಜಿ ಇರಬೇಕು. ಕೆರಿಯರ್ ಗೈಡೆನ್ಸ್ ಬಗ್ಗೆ, ಆಫ್ಟರ್ ಟೆಂತ್ what next, ಮಕ್ಕಳಿಗೆ ಏನು ಆಸಕ್ತಿ ಇದೆ ಅದನ್ನ ಗಮನಿಸಿ, ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಇದೆ ಅದನ್ನ ಗಮನಿಸಿ ಪೋಷಕರು ಮಕ್ಕಳಿಗೆ ಮೋಟಿವೇಟ್ ಮಾಡಬೇಕು ಮತ್ತು ಒಳ್ಳೆಯ ದಾರಿದೀಪ ಆಗಿರ್ಬೇಕು. ಯಾರೋ ಪಕ್ಕದ ಮನೆ ಮಕ್ಕಳು ಮೆಡಿಕಲ್ಗೆ ಹೋದ್ರು, ಎದುರು ಮನೆ ಮಕ್ಕಳು ಇಂಜಿನಿಯರ್ಸ್ ಆದ್ರು ಅಂತ ಹೇಳ್ಬಿಟ್ಟು ನಮ್ಮ ಮಕ್ಕಳಿಗೂ ಸಹ ಪ್ರೆಷರೈಸ್ ಮಾಡೋದಲ್ಲ. ಮಕ್ಕಳಿಗೆ ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಇದೆ, ಯಾವ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಗಮನಿಸಿ ಮಕ್ಕಳಿಗೆ ಪೇರೆಂಟ್ಸ್ ಒಳ್ಳೆಯ ದಾರಿದೀಪ ಆಗಿರಬೇಕು. ಮಕ್ಕಳು ಬಹಳ ಅಮೂಲ್ಯವಾದ ಆಸ್ತಿ ಎಲ್ಲ ಪೇರೆಂಟ್ಸ್ಗೂ ಸಹ. ಹಾಗಾಗಿ ಶಿಕ್ಷಣ ಕೊಡಿಸುವುದರ ಮೂಲಕ ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಭವಿಷ್ಯವನ್ನ ರೂಪಿಸಿದರೆ ಅದೇ ದೊಡ್ಡ ಆಸ್ತಿ ಆಗತ್ತೆ. ಹಾಗಾಗಿ ಎಲ್ಲ ಇಲ್ಲಿ ನೆರೆದಿರುವಂತಹ ಎಲ್ಲ ಪೋಷಕರು ಸಹ ಜವಾಬ್ದಾರಿಯುತ ಪೋಷಕರಾಗಿದ್ದು, ಮಕ್ಕಳು ಸಹ ಪೋಷಕರ ಅಭಿಲಾಷೆಯನ್ನ ಅರಿತು, ಕೆಲವೊಂದ್ಸಲ ಮಕ್ಕಳು ಶೈಕ್ಷಣಿಕವಾಗಿ ಹಿಂದುಳಿದಿರ್ತಾರೆ ಅಥವಾ ಅನುತ್ತಿ ಫೇಲ್ ಆಗಿರ್ಬೋದು. ಅಷ್ಟಕ್ಕೇನೆ ಮಕ್ಕಳು ನೆಗೆಟಿವ್ ಆಗಿ ಯೋಚನೆ ಮಾಡೋದು, ವೀಕ್ ಮೈಂಡ್ ಅಲ್ಲಿ ಇನ್ನೇನೋ ಯೋಚನೆ ಮಾಡೋದು, ದಾರಿ ತಪ್ಪೋದು. ಮುಖ್ಯವಾಗಿ ಅಡಾಲಸೆಂಟ್ ಏಜ್ ಅಲ್ಲಿ ಪೇರೆಂಟ್ಸ್ ಮತ್ತು ಟೀಚರ್ಸ್ ಬಹಳಷ್ಟು ಮಕ್ಕಳ ಬಗ್ಗೆ ಕಾಳಜಿಯನ್ನು ವಹಿಸಬೇಕು. ಮಕ್ಕಳ ಸೇಫ್ಟಿ ಬಗ್ಗೆ ಬಹಳಷ್ಟು ಕಾಳಜಿಯನ್ನು ವಹಿಸಿ ಎಲ್ಲರೂ ಸೇರಿ ಪ್ರತಿಯೊಂದು ಮಗುವನ್ನು ಸಹ ಮುಂದಿನ ಒಂದು ಸತ್ಪ್ರಜೆಯಾಗಿ ಮಗು ಆಗುವ ರೀತಿಯಲ್ಲಿ ಎಲ್ಲರೂ ಶ್ರಮಿಸೋಣ. ಎಲ್ಲರೂ ಕಾಳಜಿಯನ್ನ ವಹಿಸಿ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣವನ್ನ ಕೊಡುವುದರ ಮೂಲಕ ಒಂದು ಸುರಕ್ಷಿತ ವಾತಾವರಣವನ್ನ ನಿರ್ಮಿಸೋಣ ಅಂತ ಹೇಳ್ತಾ, ಈ ಶಾಲೆ ಈಗಾಗಲೇ ಉನ್ನತವಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಶಿಕ್ಷಣವನ್ನ ಕೊಡ್ತಾ ಬರ್ತಾ ಇದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ದಾಖಲಾತಿಯನ್ನ ಹೊಂದಿ ಶಾಲೆ ಇನ್ನಷ್ಟು ಎತ್ತರಕ್ಕೆ ಬೆಳೆದು ಒಂದು ಒಳ್ಳೆಯ ಶಿಕ್ಷಣವನ್ನ ಕೊಡ್ಲಿ ಅಂತ ಆಶಿಸ್ತಾ, ಇವತ್ತು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಎರಡು ಮಾತಾಡಲು ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you one and all.